ವಾಗಿರ್ತಕ್ಕಂಥ ಮಹಾಶಿವರಾತ್ರಿಯ ಈ ಸುಂದರ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಕಡಕೋಳ ಮಠದೊಳಗ ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ನಾವೆಲ್ಲ ನೋಡ್ಕೊಂತ ಬರ್ತಾ ಇದ್ದೀವಿ. ಜಾತ್ರಾ ಮಹೋತ್ಸವ, ಶ್ರಾವಣದೊಳಗ ಕಾರ್ಯಕ್ರಮ, ಈರಯ್ಯ ಮುತ್ಯವರದು ಪುಣ್ಯ ಸ್ಮರಣೋತ್ಸವ, ರಥೋತ್ಸವ ಒಂದ ಎರಡ, ಅವು ಎಲ್ಲರ ಜೊತೆಗೆ ಇವತ್ತು ನಡೆಯುವಂಥದ್ದು ಕೂಡ ಶಿವಚಿಂತನೆ, ಶಿವಜ್ಞಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಬದುಕಿನೊಳಗೆ ನೀವೆಲ್ಲ ಅನೇಕ ರಾತ್ರಿಗಳನ್ನು ನೋಡಿರ್ತೀರಿ, ನವರಾತ್ರಿ ನೋಡಿರ್ತೀರಿ. ಅದು 9 ದಿನಗಳು ನಡೆಯುವಂಥ ನವರಾತ್ರಿ. ಯಾವ ಸಲುವಾಗಿ? ಆ ಜಗನ್ಮಾತೆ ಅಂಬಾ ಭವಾನಿ, ತುಳಜಾ ಭವಾನಿ ಅಂತ ನೀವೇನು ಕರಿತೀರಲ್ಲ, ಆ ದೇವಿಯ ಶಕ್ತಿಯ ಸಲುವಾಗಿ 9 ರಾತ್ರಿಗಳು. ಈ ಶಿವರಾತ್ರಿ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದು ಕೂಡ ನಮ್ಮ ಭಾರತದ ನೆಲದಲ್ಲಿ, ಭಾರತದ ಮಣ್ಣಿನಲ್ಲಿ, ಭಾರತದ ಪರಂಪರೆಯೊಳಗ ಶಿವರಾತ್ರಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ. ಬಹುಶಃ ನೀವೆಲ್ಲ ಕೇಳಿರ್ತೀರಿ, ಅಲ್ಲಲ್ಲಿ ಟಿವಿಗಳಲ್ಲಿ ಕೂಡ ನೋಡಿರ್ತೀರಿ. ಏನೆಲ್ಲ ಆಗ್ತಾವ ಘಟನೆಗಳು ಅಂತಂದ್ರೆ, ಈ ನೀವೆಲ್ಲ ಭಾಳ ಜನ ಮನೆಯೊಳಗ ಮೊದಲು ಮಜ್ಜಿಗೆ ಮಾಡ್ತಿದ್ರು. ಈಗೆಲ್ಲ ಮಿಕ್ಸರ್ ಗ್ರೈಂಡರ್ ಬಂದ ಮೇಲೆ ಕಡಿಮೆ ಆಗ್ಯಾವ. ಮಜ್ಜಿಗೆ ಮಾಡ್ಬೇಕಾದ್ರೆ ಹ್ಯಾಂಗ ಒಂದು ಕೆಳಗೆ ಒಂದು ಪಾತ್ರೆ ಇರ್ತದ, ಆ ಪಾತ್ರೆ ಒಳಗೆ ಒಂದು ಏನು ಸೊಟ್ಟ ಅಂತಿರಲ್ಲ, ಅದ್ರೊಳಗೆ ಒಂದು ಏನು ಮಜ್ಜಿಗೆ ಮಾಡೋದು ಏನಂತಿರ ಅದಕ್ಕೆ? ಕಡಗೋಲು. ಹಾಂಗ ಆಗಿನ ಕಾಲದೊಳಗ ಸಮುದ್ರ ಮಂಥನ ಆಗ್ತದ. ಸಮುದ್ರ ಮಂಥನ ಹ್ಯಾಂಗ ನೀವು ಮಜ್ಜಿಗೆ ಮಾಡ್ತಿದ್ರಲ್ಲ, ಹಂಗ ಎಲ್ಲರೂ ದೇವತೆಗಳು ರಾಕ್ಷಸರು ಕೂಡಿ ಸಮುದ್ರವನ್ನ ಕಡಗೋಲನ್ನಾಗಿ ಸಮುದ್ರವನ್ನ ಮಥನ ಮಾಡ್ತಾರೆ, ಮಂಥನ ಮಾಡ್ತಾರೆ ಸಮುದ್ರವನ್ನ. ಒಂದು ದೊಡ್ಡದಾಗಿರ್ತಕ್ಕಂಥ ಬೆಟ್ಟವನ್ನು ತಂದು ಸಮುದ್ರದೊಳಗಿಟ್ಟು ಅದನ್ನ ಕಡಗೋಲಿ ರೀತಿಯೊಳಗ ಒಂದು ದೊಡ್ಡದಾಗಿರ್ತಕ್ಕಂಥ ಸರ್ಪವನ್ನ ಆ ಕಡಗೋಲಿಗೆ ಸುತ್ತಾರೆ. ನೀವು ಹೆಂಗ ಆ ಕಡಗೋಲಿಗೆ ಹಗ್ಗ ದಾರ ಕಟ್ತಿರಲ್ಲ, ಸಮುದ್ರ ಮಜ್ಜಿಗೆ ಮಾಡ್ಬೇಕಾದ್ರೆ, ಮಥನ ಮಾಡ್ಬೇಕಾದ್ರ ಎಲ್ಲ ಒಂದು ಕಡೆ ರಾಕ್ಷಸರು, ಒಂದು ಕಡೆ ದೇವಾನು ದೇವತೆಗಳು, ಒಂದು ಸುಂದರವಾಗಿರ್ತಕ್ಕಂಥ ಬಹಳ ದೊಡ್ಡದಾಗಿರ್ತಕ್ಕಂಥ ಹಾವನ್ನ ಆ ಬೆಟ್ಟಕ್ಕೆ ಸುತ್ತಿ ಸಮುದ್ರದೊಳಗಿಟ್ಟು ಈ ಕಡೆ ರಾಕ್ಷಸರು ಜಗುತ್ತಾರೆ, ಮತ್ತೊಂದು ಕಡೆ ದೇವತೆಗಳು ಜಗುತ್ತಾರೆ. ನಮಗ ಏನೆಲ್ಲ ಆಸೆಗಳಿದಾವೆ, ನಮಗೆ ಏನೆಲ್ಲ ಆಕಾಂಕ್ಷೆಗಳಿದಾವೆ, ನಮಗೆ ಬೇಡಿದ್ದನ್ನು ಎಲ್ಲ ಸಿಗ್ತಾ ಇಲ್ಲ. ಈ ಸಮುದ್ರ ಮಥನ ಮಾಡಿದಾಗ ಇದ್ರೊಳಗ ಅನೇಕ ವಸ್ತುಗಳು ಬರ್ತಾವ. ಈ ಅನೇಕ ವಸ್ತುಗಳು ಬರ್ತಾವ, ಇದರಿಂದ ನಮ್ಮ ಬದುಕು ಏನಾದರೂ ಬದಲಾವಣೆ ಆಗಬೇಕು ಅಂತೇಳಿ ರಾಕ್ಷಸರು ದೇವತೆಗಳು ಮಥನ ಮಾಡ್ತಾರೆ. ಮಥನ ಮಾಡುವಾಗ ಏನು ಬರ್ತದ ಅಂತಂದ್ರ, ಮೊಟ್ಟ ಮೊದಲಿಗೆ ಕೋಲಾಹಲ, ರತ್ನಗಳು ಬರಲಿಲ್ಲ, ಅಮೃತ ಬರಲಿಲ್ಲ. ಮೊಟ್ಟ ಮೊದಲಿಗೆ ಬಂದಿದ್ದು, ನೀವು ಕಡಗೋಲಿಂದ ಹಿಂಗೆಲ್ಲ ಮಜ್ಜಿಗೆ ಮಾಡಬೇಕಾದ್ರೆ ಬೆಣ್ಣೆ ಹ್ಯಾಂಗ ಬರ್ತದ, ಹಂಗ ಅಲ್ಲಿ ದೇವತೆಗಳು ರಾಕ್ಷಸರುಗಳು ಮಥನ ಮಾಡಬೇಕಾದ್ರೆ ಒಂದು ವಸ್ತು ಬರ್ತದ, ಬಹಳ ಕೆಟ್ಟದಾಗಿರ್ತಕ್ಕಂಥದ್ದು. ಅದು ಒಂದು ಹನಿ ಕೆಳಗೆ ಬಿತ್ತಂದ್ರ ಇಡೀ ಜಗತ್ತಿನಾಗ ಅಲ್ಲೋಲ ಕಲ್ಲೋಲ, ಎಲ್ಲ ಜೀವರಾಶಿಗಳು ಕೂಡ ಸತ್ತು ಹೋಗಬೇಕು. ಎಲ್ಲಿ ಬೀಳ್ತದ ಆ ನೆಲ ಬರಡಾಗಬೇಕು, ಯಾವ ಪ್ರಾಣಿಗಳು ಕೂಡ ಬದುಕಕ್ಕಾಗಲ್ಲ. ಅಷ್ಟು ವಿಷವಾಗಿರ್ತಕ್ಕಂಥ ವಿಷವನ್ನ ಕೋಲಾಹಲ ಬರ್ತದ. ಕೋಲಾಹಲ ಬರುವಂತ ಸಂದರ್ಭದೊಳಗೆ ಎಲ್ಲ ದೇವತೆಗಳು ಓಡೋಡಿ ಹೋಗ್ತಾರೆ. ಎಲ್ಲಿ? ಜಗದ್ರಕ್ಷಕ, ಜಗತ್ತಿಗೆ ಕಷ್ಟ ಅಂತ ಬಂದ್ರ ಬರ್ತಕ್ಕಂಥ ಒಬ್ಬನೇ ಮಹಾದೇವ ಪರಮಾತ್ಮ. ಎಲ್ಲರೂ ಭಗವಂತನ ಹತ್ರ ಓಡೋಗ್ತಾರಪ್ಪ, ಜಗತ್ತಿಗೆ ಕಂಟಕ ಬಂದದ, ಜಗತ್ತಿಗೆ ವಿಘ್ನ ಬರಾಕತ್ತದ ನೋಡು, ಮಥನ ಮಾಡಾಕತ್ತೀವಿ, ಸಮುದ್ರ ಮಂಥನ ಮಾಡಾಕತ್ತೀವಿ, ಕೋಲಾಹಲ ವಿಷ ಬರಾಕತ್ತದ. ಇದು ಹ್ಯಾಂಗ ಮಾಡಬೇಕು? ಕೆಳಗೆ ಬಿತ್ತಂದ್ರ ಜಗತ್ತೇ ಹಾಳಾಗ್ತದ. ಜೀವರಾಶಿ, ದೇವರುಗಳು, ರಾಕ್ಷಸರು, ಪ್ರಾಣಿ, ಪಕ್ಷಿ, ನರ, ಜಂತು ಯಾವುದು ಉಳಿಯಲ್ಲ. ಮತ್ತೆ ಏನು ಮಾಡಬೇಕು? ಎಲ್ಲರೂ ಬಂದು ಶಿವನ ಹತ್ರ ಕೈ ಜೋಡಿಸ್ತಾರೆ. ಶಿವನ ಹತ್ರ ಬಂದು ಕೈ ಜೋಡಿಸ್ತಾರ ಅಂದ ಶಿವನಿಗೆ ಬೇಡ್ಕೋತಾರ, ಅದನ್ನ ನೀನೇ ರಕ್ಷಣೆ ಮಾಡಬೇಕು, ವಿಷ ಬರಾಕತ್ತದ, ಅದಕ್ಕೆ ಏನು ಮಾಡ್ತೀವಿ ಗೊತ್ತಿಲ್ಲಪ್ಪ ಅಂದಾಗ ಶಿವ ಕರುಣಾಮಯಿ, ನಂಬಿ ಓ ಕರೆದರೆ ಶಿವ ಬರದನ ಇರ್ತಾನ? ಎಲ್ಲರೂ ಹೋಗಿ ಬೇಡಕತ್ತಾರ. ಕರುಣಾಮಯಿ, ಹಸಿದವ್ರಿಗೆ ಅನ್ನ ಕೊಡ್ತಾನ. ಹೇಳಿದ್ರಲ್ಲ ನಮ್ಮ ಚನ್ನಬಸವ ಶಾಸ್ತ್ರೀಜಿಯವರು, ಎಲ್ಲೆಲ್ಲಿ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಈ ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ಅವನು, ಅವನ ಹೆಸರ ಮೇಲೆ ನಾವೆಲ್ಲ ಬದುಕಾಗತ್ತೀವಿ. ಎಲ್ಲರಿಗೆ ಕಲ್ಲಿನೊಳಗ, ನೆಲದೊಳಗ ಹಾಡಿ ಕಲ್ಲಿನೊಳಗೆ ಸಿಗತಕ್ಕಂಥ ಕಪ್ಪಿ, ಎಲ್ಲೋ ಭಾಳ ನೆಲದಾಗ ಹಾಡ್ದಾಗ ಒಂದು ಕಲ್ಲು, ಆ ಕಲ್ಲಿನ ಸಂದ್ಯಾಗ ಕಪ್ಪಿ ಇರ್ತದ. ಆ ಕಲ್ಲಿನ ಸಂದ್ಯಾಗ ಕಪ್ಪಿಗೂ ಕೂಡ ಅನ್ನ ನೀರು ಕಾಪಾಡ್ತಾನ ಭಗವಂತ. ಎಷ್ಟು ಜ್ಞಾನಿ ಇರಬೇಕು ಅಂತ ಭಗವಂತನ ಹತ್ರ ಹೋದಾಗ ಹೆಂಗೆ ಹಸಿದವ್ರಿಗೆ ಅನ್ನ ಕೊಡ್ತಾನ. ಇವತ್ತು ನೋಡ್ರಿ, ಬಂದವ್ರಿಗೆ ಕರುಣಾಮಯಿ, ಬಂದವರು ಯಾವ ಊರಿಂದ ಬಂದಿರಿ, ಎಲ್ಲಿಂದ ಬಂದಿರಿ ನಮಗೆ ಗೊತ್ತಿಲ್ಲ, ಆದ್ರೆ ಎಲ್ಲರ ಹೆಸರು, ಎಲ್ಲರ ಊರುಗಳು, ಎಲ್ಲರಿಗೂ ಕೂಡ ಇವತ್ತು ನಮ್ಮ ಭಕ್ತರು ಉಪವಾಸ ಅದಾರ, ಎಲ್ಲರಿಗೆ ಪ್ರಸಾದ ಮಾಡಬೇಕಂತಕ್ಕಂಥ ಒಂದು ಕರುಣಾಮಯಿ ಯಾರಾದ್ರೂ ಇದ್ರ ಅದು ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಂತಕ್ಕಂಥ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಭಗವಂತನಿಗೆ ಹೋಗಿ ಕೇಳಿದಾಗ ಪರಮಾತ್ಮ ಓಡೋಡಿ ಬರ್ತಾನ. ಬಂದು ಅದು ಏನು ಕೋಲಾಹಲ ವಿಷ ಇರ್ತದಲ್ಲ, ಅದು ವಿಷ ಕೆಳಗೆ ಬೀಳೋಕ್ಕಿಂತ ಮೊದಲು ಬಂದು ಬಗಸಿ ಮಾಡ್ತಾನ ಭಗವಂತ. ನೀವು ನೋಡಿರ್ತೀರಿ ಫೋಟೋದಲ್ಲಿ, ಅಲ್ಲಿ ಶಿವ ಬಗಸಿ ಮಾಡ್ತಾನ. ಬಗಸಿ ಒಳಗ ಆ ಕೋಲಾಹಲದ ಎಲ್ಲ ವಿಷವನ್ನು ಬರ್ತದ. ಬಗಸಿ ಒಳಗ ಆರಾಮಾಗಿ ಈ ವಿಷ ಕುಡಿದ್ರ ಮನುಷ್ಯ ಸತ್ತು ಹೋಗ್ತಾನ, ಜೀವರಾಶಿಗಳು ಹೋಗ್ತಾವ. ಯಾವುದು ಹಿಂದೆ ವಿಚಾರ ಮಾಡಲಿಲ್ಲ, ಮುಂದೆ ವಿಚಾರ ಮಾಡಲಿಲ್ಲ.
ಯಾರೇ ಒಂದು ಸ್ವಲ್ಪ ಗೊತ್ತಿಲ್ಲದ ಚಹಾ ಕೊಟ್ಟರೆ ನಾವೇ ಕುಡಿಬೇಕಾದ್ರೆ ವಿಚಾರ ಮಾಡ್ತೀವಿ. ಅದರ ಸಕ್ಕರೆ ಹಾಕಿರೇನು, ಬೆಲ್ಲ ಹಾಕಿರೇನು, ಏಲಕ್ಕಿ ಹಾಕಿರೇನು, ಏನು ಹಾಕಿರಿ, ಭಾಳ ವಿಚಾರ ಮಾಡ್ತೀವಿ. ಜೀವನೇ ಹೋಗ್ತದ. ಭಗವಂತ ವಿಚಾರ ಮಾಡಲಿಲ್ಲ, ಹಿಂದೆ ನೋಡಲಿಲ್ಲ, ಮುಂದೆ ನೋಡಲಿಲ್ಲ. ಕೋಲಾಹಲ ಹಿಂಗೆ ಆರಾಮಾಗಿ ಎರಡು ಕೈಯಿಂದ ಕುಡಿದು ವಿಷ ಹೊಟ್ಟಿ ಒಳಗೆ ಹೋಗ್ಬೇಕನ್ನೋದ್ರೊಳಗ ಆ ಪರಮಾತ್ಮನ ಹೆಂಡತಿ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಿ, ಇದು ವಿಷ ಶರೀರೊಳಗೆ ಹೋಯ್ತಂದ್ರ ಭಗವಂತನಿಗೆ ತ್ರಾಸಾಗ್ತದ, ಪರಮಾತ್ಮನಿಗೆ ತ್ರಾಸಾಗ್ತದ, ಸಂಕಟ ಆಗ್ತದ, ನೋವಾಗ್ತದ. ಅವ ಮತ್ತೆ ರೌದ್ರ ಅವತಾರ ತಾಳದ್ರ ಮತ್ತೆ ಏನಾಗ್ತದ ಗೊತ್ತಿಲ್ಲ ಅಂತೇಳಿ ತನ್ನ ಕೈಯನ್ನು ತಂದು ಆ ಕುತ್ತಿಗೆ ಹತ್ರ ಪಾರ್ವತಿ ಒತ್ತಿಗೆ ಹಿಡಿದು ಬಿಡ್ತಾಳ. ಆ ವಿಷ ಅದೇ ಕುತ್ತಿಗೆ ಒಳಗ ಗಟ್ಟಿಯಾಗಿ ಕುತ್ತಿಗೆ ಎಲ್ಲ ನೀಲಿ ಬಣ್ಣ ಆಗಿಬಿಡುತ್ತದ. ನೀಲಿ ಬಣ್ಣ ಎಷ್ಟು ದೊಡ್ಡ ವಿಷಯ ಇರ್ತದ. ಎಲ್ಲರೇ ಹಾವು ಇವು ಕಚ್ಚದಾಗ ವಿಷ ಎಲ್ಲರ ಇದ್ದಾಗ ನೀಲಿ ಬಣ್ಣ ಇರ್ತದಲ್ಲ, ಹಂಗ ಇವತ್ತು ನೀವು ನೋಡ್ರಿ ಚಿತ್ರದಲ್ಲಿ ಫೋಟೋದಲ್ಲಿ ಎಲ್ಲ ಪರಮಾತ್ಮನ ಕುತ್ತಿಗೆ ಹತ್ರ ನೀಲಿ ಬಣ್ಣವನ್ನು ಕಾಣ್ತೀವಿ. ಪಾರ್ವತಿ ಒತ್ತಿಯಾಗಿ ಹಿಡಿದಾಗ ಅದೆಲ್ಲ ಅಲ್ಲೇ ಗಟ್ಟಿಯಾಗಿ ನೀಲಿ ಬಣ್ಣ ಆಗ್ತದ. ನೀಲಿ ಬಣ್ಣ ಆದ ನಂತರ ವಿಷವನ್ನು ಕುಡಿದಿದ್ದಕ್ಕ ಆ ಪರಮಾತ್ಮನನ್ನ ನಾವು ಆರಾಧನೆ ಮಾಡ್ತೀವಿ. ಯಾವ ಹೆಸರಿನಿಂದ? ವಿಷಕಂಠ ಅಂತೇಳಿ ನಾವು ಕರಿತೀವಿ. ವಿಷಕಂಠ, ವಿಷವನ್ನ ಕುಡಿದ ವಿಷಕಂಠ. ಆ ವಿಷ ಕುಡಿದಿರ್ತಕ್ಕಂಥ ವಿಷಕಂಠನಿಗೆ ಯಾವುದೇ ನೋವುಗಳಾಗಬಾರದು. ನಾವೆಲ್ಲರ ಸರ್ಪ ಕಡದಾಗ ಅಲ್ಲಿ ರಾತ್ರಿ ಜಾಗರಣೆ ಮಾಡ್ತಾರೆ ನೋಡ್ರಿವ, ನೋಡಿರಿಲ್ಲ? ಹಾವು ಕಡ್ದಂತೇಳಿ ಭಜನೆ ಮಾಡ್ತಾರೆ, ನಮ್ಮ ಕಡೆ ಮಾಡ್ತಾರೆ. ಹಾಂಗ ಭಗವಂತನ ವಿಷ ಕುಡ್ದಾನಂತ ತಿಳ್ಕೊಂಡು ಇಡೀ ಜಗತ್ತಿನ ಎಲ್ಲ ಜೀವರಾಶಿಗಳು, ದೇವಾನ ದೇವತೆಗಳು ಕೂಡ ಒಂದು ದಿವಸ ಉಪವಾಸ ಮಾಡಿ ಶಿವನ ಸಲುವಾಗಿ ಜಾಗರಣೆ ಮಾಡ್ತಾರೆ, ಭಜನೆ ಮಾಡ್ತಾರೆ, ಚಿಂತನೆ ಮಾಡ್ತಾರೆ, ಶಿವನಿಗೆ ಅಭಿಷೇಕ ಮಾಡ್ತಾರೆ ಅಂತಕ್ಕಂಥ ಇತಿಹಾಸದ ಹಿನ್ನೆಲೆ ಉಳ್ಳ ಇದು ಮಹಾಶಿವರಾತ್ರಿ ಅಂತಕ್ಕಂಥದ್ದು ನಾವು ನೆನಪಿಟ್ಕೋಬೇಕಾಗ್ತದ. ಅಂತ ಶಿವರಾತ್ರಿ ಇವತ್ತು ನೋಡ್ರಿ, ಏನಿಲ್ಲ, ಜಗತ್ತಿಗೆ ಎಲ್ಲವನ್ನು ಕೊಡ್ತಕ್ಕಂಥವನು, ಸಬ್ಕೋ ಸಬ್ ದೇನೆ ವಾಲಾ ಭಗವಾನ್ ಹೇ. ನಾವು ಏನು ಕೇಳ್ತೀವಿ ಮನಸ್ಸಿನಿಂದ ಎಲ್ಲವನ್ನು ಕೊಡ್ತಕ್ಕಂಥ ಭಗವಂತ. ಪರಂತು ಅವನ ಹತ್ರ ಏನದ? ಒಂದು ಚರ್ಮಾಂಬರ ಇದೆ, ಏನು ಒಂದು ಹುಲಿ ಚರ್ಮ ಇದೆ, ಮನೆ ಇಲ್ಲ, ಮಂದಿರ ಇಲ್ಲ, ಏನಿಲ್ಲ, ಎಲ್ಲಿ ಕುಂದಿರ್ತಾನೆ, ಎಲ್ಲಿ ವಾಸ ಮಾಡ್ತಾನೆ ಅಂತ ಪರಮಾತ್ಮ ಸ್ಮಶಾನವಾಸಿ. ಅಂಥವನನ್ನು ನಾವು ಇವತ್ತು ಆರಾಧನೆ ಮಾಡ್ತಾ ಇದ್ದೀವಿ ಆ ಭಗವಂತನನ್ನ ಶಿವರಾತ್ರಿ ನೆಪದೊಳಗ. ಯಾಕಂದ್ರ ನಮ್ಮ ಶಾಸ್ತ್ರೀಜರು ಹೇಳಿದಾಗ ಅನೇಕ ಈ ಜನ್ಮಕ್ಕೆ ಬಂದೀವಿ ಅಂದ ಮೇಲೆ ನಾವೆಲ್ಲ ಚಿಂತನೆ ಮಾಡಬೇಕು, ನಾವೆಲ್ಲ ಮಂಥನ ಮಾಡಬೇಕು. ಈ ಜೀವಕ್ಕ ಬೆಲೆ ಇಲ್ಲವ, ಇದು ಶರೀರದೊಳಗ ಏನು ಉಸಿರದಲ್ಲ, ಉಸಿರು ಹೋಯ್ತಂದ್ರೆ ಕಿಮ್ಮತ್ತಿಲ್ಲ. ಈ ಉಸಿರು ಇರತನ ಅಷ್ಟೇ ಕಿಮ್ಮತ್ತದ. ನೀವೆಲ್ಲ ಎಲ್ಲಾರ ಯಾತ್ರೆಗೆ ಹೋಗ್ತಿರನ್ನೋ, ನಡ್ಕೋತ ಪಾದಯಾತ್ರೆಲ್ಲ ಹ್ಞೂ ಏನ್ರಿ ಇಲ್ಲರೇನ್ರಿ ಹೋಗ್ತಿರಲ್ಲ, ಮಲ್ಕೊಂಡ್ರಿ ಏನಲ್ಲ?
ಹೋಗ್ತಿರಲ್ಲ? ಹ್ಞೂ, ಮಾತಾಡ್ರಿ. ಕಣ್ಣು ಮುಚ್ಚಾಕತ್ತೀರಿ? ಇಲ್ರಿ ಅಪ್ಪರು ಕಣ್ಣು ಮುಚ್ಚಾಕತ್ತಾರ ಹೇಳ್ತಾರ ಅಪ್ಪರು. ಇಲ್ಲ, ಒಂದ್ಸಲ ಜಯಘೋಷ ಮಾಡ್ರಿ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಎಷ್ಟೋ ಮಂದಿ ಆ ಕಡೆ ನಮ್ಮ ಕಡೆ ಕಾಲ್ ಮಾಡಿ ಮಕ್ಕೊಂಡ್ರ. ಇರ್ಲಿ, ಯಾತ್ರೆಗೆಲ್ಲ ಹೋಗ್ತಿರಲ್ಲ? ಪಾದಯಾತ್ರೆ ಹೋಗಬೇಕಾದ್ರೆ ನೀವೆಲ್ಲ ಹೆಂಗ್ ಹೋಗ್ತೀರಿ? ಮಲ್ಲಯ್ಯಗ ಅಲ್ಲಿ ಹೋಗ್ತಿರಲ್ಲ? ಒಂದು 20 ಮಂದಿ ಹೊಂಟಿದ್ರಂತ ಪಾದಯಾತ್ರೆಗೆ. 20 ಮಂದಿ ಮಲ್ಲಯ್ಯ ಹೊಂಟಿದ್ರಂತ. ಮಲ್ಲಯ್ಯ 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 ಅಂತೇಳಿ ಗಂಡ್ಮಕ್ಳು ಹೆಣ್ಮಕ್ಳು ದೊಡ್ಡವರು ಸಣ್ಣವರು ಎಲ್ಲ ಹೊಂಟಿದ್ರು. ಹೋಗಬೇಕಾದ್ರೆ ಊರು ಬಿಟ್ಟು ಒಂದು 4 ದಿವಸ ಆಗಿತ್ರವ, 4 ದಿನ ಆಗಿತ್ತು. ಹಿಂಗೆ ಹೆಂಗೆ ಒಂದು ಊರಿಂದ ಬಿಟ್ಟು ಹೋಗಿದ್ರು. ಅಲ್ಲೆಲ್ಲ ಮುಖ ಮಾಡ್ಕೊಂತ ಹೋಗ್ಬೇಕಾದ್ರ ಅದ್ರಾಗ ಒಬ್ಬ ಸ್ವಲ್ಪ ಅಡಮುಟ್ಟಿದ್ದ, ಅವ ಭಾಳ ಅವಸರ ಅವಸರ ನಡೀತಿದ್ದ. ಹೋಗ್ಬೇಕಾದ್ರ ಇನ್ನೊಬ್ಬರ ಕಾಲು ಅವನಿಗೆ ತಟ್ಟಿ ಏನಾಯ್ತು, ಅವನ ಕಾಲಾಗಿನ ಚಪ್ಪಲ್ ಹರಿದೋಯ್ತ್ರಿ. ಯಾವುದೋ ಕಾಲೊಳಗಿರ್ತಕ್ಕಂಥ ಎಡಗಾಲಿನ ಚಪ್ಪಲ ಹರಿದೋಯ್ತ್ರಿ. ಯಾವುದೋ ಊರಿನ ಮೇಲೆ ಹೊಂಟಿದ್ರು, ಹಾದಿ ಮೇಲೆ ಊರಿತ್ತು. ಊರ ಮುಂದ ಒಂದು ಚಲೋ ಮನಿ ಕಟ್ಟಿದ ಒಬ್ಬ ಮಾಲಕ ಕಟ್ಟಿ ಕಟ್ಕೊಂಡು ಮನಿ ಮುಂದೆ ಕೂತಿದ್ದ. ಎಲ್ಲರೂ ಹೊಂಟಿದ್ರು ಮಲ್ಲಯ್ಯ ಮಲ್ಲಯ್ಯ ಅನ್ಕೋತ. ಚಪ್ಪಲ್ ಹರಿದದ. ಮಲ್ಲಯ್ಯ ಹೋಗ್ಬೇಕಾದ್ರೆ ಇನ್ನ 8 ದಿನ ಅದ, ಊರು ಬಿಟ್ಟು ಬಂದೀವಿ 4 ದಿನ ಆಗ್ಯದ, ಏನು ಮಾಡೋಣ ಅಂತ ವಿಚಾರ ಮಾಡಿದ್ರ ಮನಿ ಮಾಲಕನ ಹತ್ರ ಹೋಗ್ತಾರ. ಯಾರಪ್ಪರ ಮಾಲಕರೇ, ಯಜಮಾನ್ರೇ, ನಾವು ಇಂಥ ಊರಿನವ್ರು ಇದ್ದೀವಿ, ನಾವು ಇಂಥ ಗ್ರಾಮದವ್ರು ಇದ್ದೀವಿ, ನಾವು ಶ್ರೀಶೈಲಕ್ಕೆ ಯಾತ್ರೆ ಹೊಂಟೀವಿ, ನಮ್ಮ ಊರಿಂದ ಬಿಟ್ಟು 4 ದಿನ ಆಗ್ಯದ, ಮಲ್ಲಯ್ಯ ಹೋಗಿ ಮುಟ್ಟಬೇಕಾದ್ರೆ ನಾ 8 ದಿನ ಬೇಕು. ಚಪ್ಪಲ್ ಹರಿದದ, ನಿಮ್ಮ ಮನಿ ಅಂಗಳದಾಗ ಇಟ್ಟು ದೊಡ್ಡ ಅಂಗಳ ಅದಲ್ಲ, ಅಂಗಳದಾಗ ಮೂಲ್ಯಾಗ ನಮ್ಮ ಎಡಗಾಲ ಒಳಗಿರ್ತಕ್ಕಂಥ ಚಪ್ಪಲ ಹರಿದಿರೋ ಚಪ್ಪಲ ಬಿಟ್ಟು ಹೋಗ್ತೀನಿ. ಬಿಟ್ಟು ಹೋಗಂದ್ರ, ಬಿಟ್ಟು ಹೋಗ್ಲಿ ಅಂದ್ರೆ ಏನಂತ ನಾವ, ಬಿಟ್ಟು ಹೋಗ್ರಪ್ಪ ಅಲ್ಲಿ ಮೂಲ್ಯಾಗ, ಅಲ್ಲಿ ಮೂಲ್ಯಾಗ ಬಿಟ್ಟು ಹೋಗ್ರಿ. ನೀವು ವಾಪಸ್ ಶ್ರೀಶೈಲಕ್ಕೆ ಹೋಗಿ ಈ ಕಡೆ ಬಂದ್ರಂದ್ರ ನೀವು ಬರೋದ್ರೊಳಗ ನಿಮ್ಮ ಹರಿದಿರ್ತಕ್ಕಂಥ ಚಪ್ಪಲ ನಾವು ಹೊಲಿಸಿಡ್ತೀನಿ ಅಂದ್ರು ಅನ್ಬೋದು. ಹೌದಲ್ರಿ? ಚಪ್ಪಲ ಹೊಲಿಸಿಡ್ತೀನಿ ಅಂದ್ರು ಅನ್ಬೋದು. ಅದೇ ಮಲ್ಲಯ್ಯ ಹೋಗ್ಬೇಕಾದ್ರ 15-20 ಮಂದಿ ಕೂಡಿ ಮಲ್ಲಯ್ಯ ಮಲ್ಲಯ್ಯ ಅಂತ ಹೋಗ್ಬೇಕಾದ್ರ ಯಾರಿಗಾದರೂ ಲೋ BP ಆಗಿ, ಶುಗರ್ ಹೆಚ್ಚು ಕಡಿಮೆ ಆಗಿ, ಈಗಿಂದೀಗ ಪಟ್ಟನೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋದ ಅಂದ್ರೆ, ಜೀವ ಹೋಯ್ತು, ಉಸಿರು ಹೋಯ್ತು ಅಂದ್ರ, ಇವ ನಮ್ಮೂರು ಗೌಡ ಅದಾನ್ರಿ, ಇವ ನಮ್ಮೂರು ಮಾಲಕ ಅದಾನ, ನಮ್ಮೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾನ, ಇವನ ಹತ್ರ ಒಂದು 100 ಎಕರೆ ಹೊಲ ಅದ, ಮನ್ಯಾಗ ಆಳವ ಕಾಳವ, ಹೊಲ ಅದ, ಮನಿ ಅದ, ಆ ಕಾರ್ ಅದ, ಬಂಗ್ಲಿ ಅದ, ಮನ್ಯಾಗ ರೊಕ್ಕ ರೂಪಾಯಿ ಬಂಗಾರ ಹೆಂಡ್ರು ಮಕ್ಳು ಎಲ್ಲ ಅದ. ನಮ್ಮೂರು ಮಾಲಕ ಇನೇಗೆ ರೀ 5 ನಿಮಿಷ ಹಿಂದೆ ಸತ್ತಾನ. ನಾವು ಮಲ್ಲೆಗೆ ಹೋಗಿ ಬರ್ತೀವಿ, ಹೋಗಿ ಬರತನ ನಮ್ಮ ಊರು ಗೌಡನ ಹೆಣ ನಿಮ್ಮ ಮನಿ ಅಂಗಳದಾಗ ಇಟ್ಕೋತೀನಂದ್ರ <laughs> ಹೇಳಿದ್ರಲ್ಲ ಶಾಸ್ತ್ರೀಜಿಯವರು, ಹೆಣತಿಗೆ ಗಂಡನ ಹೆಣ ನೋಡಿದ್ರೆ ಯಾವಾಗ ಎತ್ರಿ ಅಂತಾರ. ಹಂಗ ನಮ್ಮ ಊರ್ ಗೌಡ ಅದಾನ, ಇವನ ಹತ್ರ ಎಲ್ಲ ಅದ ರೀ, ಮನ್ಯಾಗ ಏನು ಬೇಕು ಎಲ್ಲ ಅದ. ಇವನು ಹೆಣ ನಿಮ್ಮ ಅಂಗಳ ಮನ್ಯಾಗಲ್ರೇ? ಹ್ಞೂ ನೋಡ್ರಿ, ಮನ್ಯಾಗಲ್ಲ, ಮನಿ ಅಂಗಳದಾಗ ಮೂಲೆಗೆ ಎಲ್ಲರೇ ವಾಪಸ್ ಮಲ್ಲೆಗೆ ಹೋಗಿ ಬರತ್ತ ಇಟ್ಕೋತೀನಂದ್ರ ಯಾರು ಇಟ್ಕೊಳ್ತಾರ? ತಲೆಗಿಲಿ ಕೆಟ್ಟದಂತಾರ. ಹರಿದಿರ್ತಕ್ಕಂಥ ಚಪ್ಪಲಿಗೆ ಕಿಮ್ಮತ್ತದ ನೋಡ್ರಿ, ಹರಿದಿರ್ತಕ್ಕಂಥ ಚಪ್ಪಲಿಗೆ ಕಿಮ್ಮತ್ತದ. ಇವ ಊರ್ ಗೌಡದನ, ರಾಜ ಅದನ, ಪೋತರಾಜ ಅದನ, ಏನದ ಅಂದ್ರೂ ಈ ಶರೀರದೊಳಗ ಉಸಿರು ಹೋಯ್ತಂದ್ರ ಈ ಶರೀರಕ್ಕೆ ಕಿಮ್ಮತ್ತಿಲ್ಲ. ಅದಕ್ಕೆ ಹಾಡ್ತಾರೆ ನಮ್ಮೆಲ್ಲ ಅನೇಕ ಗಾಯಕರು, ಉಸಿರು ನಿಂತ ಮೇಲೆ ನಿನಗ ಹೆಣ ಅಂತಾರ. ಈ ಶರೀರದೊಳಗೆ ಉಸಿರು ಹೋಯ್ತಲ್ಲ, ಈ ಶರೀರ ಕಿಮ್ಮತ್ತಿಲ್ಲ. ಅದಕ್ಕ ಬಸವಣ್ಣನವ್ರು ಹೇಳಿದ್ರಲ್ಲ, ವ್ಯಾಧನೊಂದು ಮಲವ ತಂದರೆ ಸಲುವ ಹಾಗಕ್ಕೆ ತಿಳಿವರಯ್ಯ. ಒಬ್ಬ ಅಡವಿ ಒಳಗೆ ಹೋಗಿ ಒಂದು ಬ್ಯಾಟೆ ಆಡಿ ಮೊಲ ತಂದಂದ್ರ ಅದಕ್ಕೆ ಕಿಮ್ಮತ್ತು ಕಟ್ಟಿ ಮೊಲ ಖರೀದಿ ಮಾಡ್ತಾರ. ಇವ ರಾಜ ಅದನ, ಈ ಊರ ಹಳೆನ, ಈ ನಾಡು ಹಳೆನ, ಪೋತರಾಜ ಯಾವ ರಾಜ ಇದ್ರೇನು ಸತ್ತಂದ್ರ ಅದಕ್ಕೆ ಹೆಣಾನೆ ಅಂತಾರ. ಅವನ ಹೆಣ ತಂದು ಬಜಾರ್ನಾಗ ಇಟ್ರ ರೊಕ್ಕಲ್ಲ ರೂಪಾಯಿ ಅಲ್ಲ, ಸುಮ್ಮ ತಿಂದು ಉಗುಳ್ತಕ್ಕಂಥ ಅಡಿಕೆನೂ ಕೊಟ್ಟು ಯಾರು ತಗೊಳ್ಳಂತ ಹೇಳ್ತಾರೆ ಬಸವಣ್ಣನವರು. ಹಂಗ ಈ ಶರೀರ ಇರೋತನ ನಾವು ಸುಂದರವಾಗಿ ಕಾಪಾಡಿಕೊಂಡು ಗುರು ಸೇವೆ, ಗುರುವಿನ ಧ್ಯಾನ, ಈ ಜನ್ಮ ಪಾವನ ಆಗೋಂಗ ನಾವೆಲ್ಲ ಸೇವೆ ಮಾಡ್ಕೊಂತ ಹೋಗಬೇಕು ಈ ನರಜನ್ಮಕ್ಕೆ ಬಂದಿ ಬಂದ ಮೇಲೆ. ಯಾಕಂದ್ರೆ ನೀವೆಲ್ಲ ಇಷ್ಟೆಲ್ಲ ಕೆಲಸಗಳು, ಕಾರ್ಯಗಳು ಇವತ್ತು ನೋಡ್ರಿ ನಮಗೆ ಭಾಳ ಖುಷಿ ಆಗುತ್ತದ. ಇವತ್ತು ಎಷ್ಟು ರಾತ್ರಿ ಆಗ್ಯದ ಗೊತ್ತಿಲ್ಲ, ಅದರಲ್ಲೂ ವಿಶೇಷವಾಗಿ ಎಲ್ಲ ತಾಯಂದ್ರು ಹಣ್ಣಿ ಮೇಲೆ ವಿಭೂತಿ ಎಷ್ಟು ಚಂದ. ಇವತ್ತೆಲ್ಲ ನಮ್ಮ ಸಂಸ್ಕೃತಿ. ಯಾರೋ ಕೇಳಿದ್ರಂತ ಮಹಾತ್ಮ ಗಾಂಧೀಜಿಯವರಿಗೆ ಸ್ವತಂತ್ರಕ್ಕಿಂತ ಪೂರ್ವದೊಳಗ, ಮಹಾತ್ಮ ಗಾಂಧೀಜಿಯವರೇ ನಮ್ಮ ಭಾರತದ ಸ್ವತಂತ್ರ ಇನ್ನ ಬರೋದ್ರಾಗದ, ಆದ್ರೆ ನಮ್ಮ ಭಾರತದ ಸಂಸ್ಕೃತಿ ಇವತ್ತು ಕೂಡ ಇನ್ನ ಜೀವಂತವಾಗಿ ನೋಡ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು ಅಂತ ಕೇಳಿದ್ರ ಮಹಾತ್ಮ ಗಾಂಧಿ ಬಾಂಬೆ ಒಳಗೆ ಹೋಗಿ ನೋಡ್ರಿ ಅಂದಿಲ್ಲ, ಡೆಲ್ಲಿ ಒಳಗೆ ಹೋಗಿ ನೋಡ್ರಿ ಅಂದಿಲ್ಲ. ಮಹಾತ್ಮ ಗಾಂಧೀಜಿಯವರು ಮದ್ರಾಸ್, ಕಲ್ಕತ್ತಾ, ಬೆಂಗಳೂರಾಗ ಹೋಗಿ ನೋಡ್ರಿ ಅಂದಿಲ್ಲ. ಇವತ್ತು ಕೂಡ ಸಣ್ಣ ಸಣ್ಣ ಹಳ್ಳಿ ಒಳಗ ನಮ್ಮ ತಾಯಿಯಂದರು ಹಣಿ ಮೇಲೆ ವಿಭೂತಿ ಕುಂಕುಮ ಎಲ್ಲಿ ಕಾಣ್ತದ ಅಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಕಾಣ್ತದ, ಜೀವಂತವಾಗಿರ್ತದ ಅಂತೇಳಿ ಅವತ್ತು ಹೇಳಿ ಹೋಗಿದ್ರು. ಆ ರೀತಿ ನಮ್ಮ ಭಾರತದ ಸಂಸ್ಕೃತಿ ಪರಂಪರೆ ಇವತ್ತು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮಲ್ಲೆಲ್ಲ ಇದೆ. ಇವತ್ತು ಬಹುಶಃ ಪರಮ ಪೂಜ್ಯರು ನೋಡ್ರಿ, ಇವತ್ತು ಈ 144 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಪ್ರಯಾಗರಾಜದ ಕುಂಭಮೇಳಕ್ಕೂ ಹೋಗಿ ನಮ್ಮ ಕಡಕೋಳ ಮಠದ ಪರಮ ಪೂಜ್ಯರು ತೀರ್ಥವನ್ನು ತಂದು ಇವತ್ತು ಗದ್ದಿಗೆ ಅಭಿಷೇಕ ಮಾಡೋದಲ್ಲದೆ ಎಲ್ಲ ಭಕ್ತರಿಗೆಯನ್ನ ಆ ತೀರ್ಥವನ್ನು ಕೊಡ್ತಕ್ಕಂಥ ಪ್ರಯಾಗರಾಜದ ಪುಣ್ಯ ತೀರ್ಥವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಂತಕ್ಕಂಥ ನಾವಿಲ್ಲಿ ನೆನಪು ಮಾಡ್ಕೋಬೇಕಾಗ್ತದ. ಯಾಕಂದ್ರೆ ಅನೇಕರಿಗೆ ಹೋಗಕ್ಕಾಗಿಲ್ಲ ಅಂದ್ರೆ ಕೂಡ ಇದು ಮತ್ತೆ ಮತ್ತೆ ಬರ್ತಕ್ಕಂಥ ಅವಕಾಶಗಳು ಇಲ್ಲ ಅನ್ನೋ ದೃಷ್ಟಿಯೊಳಗ ಅಂತ ಅನೇಕ ಕೆಲಸಗಳು, ಕಾರ್ಯಗಳು ಇಲ್ಲಿ ನಮ್ಮ ಕಡಕೋಳ ಕ್ಷೇತ್ರದೊಳಗ ನಡೆದಿದೆ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ತಿಳಿಸಿ, ಸಮಯ ಬಹಳ ಆಗುತ್ತೆ, ಇನ್ನ ಪರಮ ಪೂಜ್ಯರು ಮಾತನಾಡ್ತಕ್ಕಂಥವ್ರು, ಇನ್ನು ನಾ ಹೇಳ್ತಕ್ಕಂಥ ವಿಚಾರ ಬಹಳ ಇದ್ರು ಕೂಡ ಅದಕ್ಕೆ ನೀವೆಲ್ಲ ಈ ಒಂದು ಕಾರ್ಯದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ರಿ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ತಿಳಿಸಿ, ನಿಮಗೆಲ್ಲ ಆ ಪಾರ್ವತಿ ಪರಮೇಶ್ವರರು, ಯಾವ ಕಡಕೋಳದ ಮಹಾಜ್ಞಾನಿ ಮಡಿವಾಳೇಶ್ವರರು, ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ, ಇಂಥ ಒಂದು ಶಿವಚಿಂತನೆ ಶಿವಜಾಗರಣದಲ್ಲಿ, ಯಾಕಂದ್ರೆ ಈ ಶಿವನ ನೆನೆಯುವಲ್ಲಿ ಶಿವ ಏನೆಲ್ಲ ಕೊಟ್ಟ. ಇವತ್ತು ಸಣ್ಣ ಬಾಲಕ ಸಿದ್ದರಾಮ, 8 ವರ್ಷದ ಬಾಲಕ, ಎಂಥ ಸಿದ್ದರಾಮ ಮೊಸರನ್ನ ತಗೊಂಡು ಹೋಗಿ ಮಲ್ಲಯ್ಯ ಊಟ ಮಾಡಿಸಕ್ಕೆ ಹೋಗ್ತಾನೆ. ಏ ಮಲ್ಲಯ್ಯ ಎಲ್ಲಿ ಅಂತ ಹುಡುಕಾಡ್ಕೋತ ಶ್ರೀಶೈಲಕ್ಕೆ ಬರ್ತಾನ ಸಿದ್ದರಾಮ. ಯಾರೋ ಹೇಳದಂತ ಅಲ್ಲಿ ಗುಡಿ ಒಳಗದ ನೋಡಂತ. ಸಿದ್ದರಾಮ ಅಂತಾನ, ನನ್ನ ಮಲ್ಲಯ್ಯ ಇವ ಅಲ್ಲ, ನನ್ನ ಮಲ್ಲಯ್ಯ ಇವ ಅಲ್ಲ, ನನ್ನ ಮಲ್ಲಯ್ಯಗ ಕಣ್ಣು ಅದಾವ, ಮೂಗದಾವ, ಬಾವಿ ಅದಾವ, ನನ್ನ ಮಲ್ಲಯ್ಯನ ಕೊಟ್ಟಿರ್ತಕ್ಕಂಥ ಅನ್ನ ಊಟ ಮಾಡ್ಯಾನ. ನೀವು ಯಾವುದೋ ಗುಡಿಯಾಗ ತಂದು ಲಿಂಗ ತೋರ್ಸಕತ್ತೀರಿ, ಕಲ್ಲು ತೋರ್ಸಕತ್ತೀರಿ, ನನ್ನ ಮಲ್ಲಯ್ಯ ಇವ ಅಲ್ಲ ಅಂದ. ಇಲ್ಲ ತಮ್ಮ ಸಿದ್ದರಾಮ, ಮಲ್ಲ ಇವನೇ ಅದನು ಅಂತಾರ. ಅಲ್ಲ ಅಲ್ಲ ಅಂತೇಳಿ ಸಿದ್ದರಾಮ ಅಳತನ. 8 ವರ್ಷದ ಹುಡುಗ ಕಣ್ಣೀರ್ ಹಾಕ್ತಾನ. ಈಗ ಮಲ್ಲಯ್ಯ, ನನಗೆ ನೀ ಭೇಟಿಯಾಗಿ ನನ್ನ ಕೈಯಾಗ ಇದ್ದಿರ್ತಕ್ಕಂಥ ಮೊಸರನ್ನ ಉಂಡಿದ್ದಿ, ಈಗ ನೀವು ವಾಪಸ್ ಬರಲಿಲ್ಲ ಅಂದ್ರ, ವಾಪಸ್ ಬರಲಿಲ್ಲ ಅಂದ್ರೆ ಭಗವಂತನ ಚಾಲೆಂಜ್ ಮಾಡ್ತಾನೆ ನೋಡ್ರಿ ಸಿದ್ದರಾಮ. ಎಷ್ಟು ಭಕ್ತಿ ಇರಬೇಕು. ನೀ ಬರಲಿಲ್ಲ ಅಂದ್ರೆ ನಾ ಈ ಕಮರಿ ಕೊಳ್ಳದಲ್ಲ, ಈ ಕೊಳ್ಳದಿಂದ ಬಿದ್ದು ನನ್ನ ಪ್ರಾಣ ನಿನಗೆ ಕೊಡ್ತೀನಿ ಮಲ್ಲಯ್ಯ ಒಂದು ಅಂತನ. ಆ ಕಡೆ ಈ ಕಡೆ ನೋಡ್ತಾನೆ, ಯಾರೂ ಇಲ್ಲ. ತಮ್ಮ ಸಿದ್ದರಾಮ ಬ್ಯಾಡೋ ತಮ್ಮ, ಹಂಗ ಹುಚ್ಚಾಚ ಮಾಡಬೇಡ, ಗ ಜೀವ ಹೋತದ ಮತ್ತ ಬರಲ್ಲ ಅಂತಾರೆ ಅಲ್ಲಿದ್ದವರು. ಇಲ್ಲ ಆಗಲ್ಲ, ಮಲ್ಲಯ್ಯ ಬರಬೇಕು, ಮಲ್ಲಯ್ಯ ಅಂಬಲಿ ಊಟ ಮಾಡಬೇಕು ಅಂದಾಗ ನಾವು ಹೊಳ್ಳಿ ಬರ್ತೀನಿ, ಇಲ್ಲ ಅಂದ್ರ ಈ ಜೀವ ಅವನಿಗೆ ಅರ್ಪಣೆ ಅಂತೇಳಿ ಸಿದ್ದರಾಮ ಹಠ ಹಿಡಿತಾನ, ಭಗವಂತನ ಚಾಲೆಂಜ್ ಮಾಡ್ತಾನ. ಈಗ ಎರಡು ಅಂತಾನ, ಯಾರು ಬರಲ್ಲ. ನೋಡ್ತಾನ ಆ ಕಡೆ ಈ ಕಡೆ, ಮಲ್ಲಯ್ಯ ನೀವು ಬರ್ಲಿಲ್ಲ ಅಂದ್ರ ನನ್ನ ಪ್ರಾಣ ನಿನಗೆ ನೋಡು ಅಂತೇಳಿ ಮೂರು ಅಂತೇಳಿ ಅಂದು ಪ್ರಾಣ ಕೊಟ್ಟು ಹಾರಬೇಕನ್ನೋದ್ರೊಳಗ ಗುಡಿಯೊಳಗಿರ್ತಕ್ಕಂಥ ಮಲ್ಲಯ್ಯ ಬಂದು ಸಿದ್ದರಾಮನ ಕಾಪಾಡ್ತಾನೆ. ಇದು ಸಿದ್ದರಾಮನ ಭಕ್ತಿ. ಮಲ್ಲಯ್ಯ ಹೆಂಗೆ ಕಾಪಾಡ್ತಾನ? ನಮ್ಮ ಮನಸ್ಸು ಶುದ್ಧ ಇರಬೇಕು, ನಮ್ಮ ಭಾವನೆ ಶುದ್ಧ ಇರಬೇಕು. ಅದಕ್ಕೆ ಹೇಳ್ತಾರಲ್ಲ, ಅಡುಗು ದಿಕ್ಕಜಿ, ಅದು ನಮ್ಮ ವೇಮನ ಯೋಗಿಗಳು ಒಂದು ಹೇಳ್ತಾರ, అడుగు దిక్కల లేదు, దాక సంబంధం లేదు, ಒಡೆಯನ ಶುದ್ಧ చేసి ಒಡೆಯನ ಚೂಡ ವಿನರ ವೇಮ ಅಂತ ಹೇಳಿ ವೇಮನ ಯೋಗಿ ಹೇಳ್ತಾರೆ ವಚನಗಳು. ನಮ್ಮ ಮನಸ್ಸನ್ನು ಶುದ್ಧವಾಗಿದ್ರ, ನಮ್ಮ ಆತ್ಮವನ್ನು ಶುದ್ಧವಾಗಿದ್ರ ಆ ಭಗವಂತನ ಸಾಕ್ಷಾತ್ಕಾರ ಆಗ್ತದ ಅಂತಕ್ಕಂಥದ್ದು ನಾವು ಇಲ್ಲಿ ನೆನಪಿಟ್ಕೋಬೇಕಾಗ್ತದ. ಆ ದೃಷ್ಟಿಯೊಳಗ ಗುರುವಿನ ಆಶೀರ್ವಾದ ಕೂಡ ಇರಬೇಕು. ಇವತ್ತು ಮಡಿವಾಳೇಶ್ವರರ ಬಗ್ಗೆ ಎಷ್ಟು ಕೂಡ ಹೇಳಿದ್ರು ಕೂಡ ಕಡಿಮೆ. ಯಾಕಂದ್ರ ಮಡಿವಾಳಪ್ಪ ಎಂಥ ಮಹಾಜ್ಞಾನಿ ಆದ. ಮಡಿವಾಳಪ್ಪ ಅಂತಂದ್ರ ಇವತ್ತು ಈ ನಾಡಿನೊಳಗ ಎಷ್ಟೆಲ್ಲ ಅವನ ನೋವುಗಳು ಉಂಡ, ಎಷ್ಟೆಲ್ಲ ಅವನ ಕಷ್ಟಗಳು ನುಂಗದ. ಮಡಿವಾಳಪ್ಪ ಯಾರ್ಯಾರ ರೀತಿ ಏನೇನು ಅವನಿಗೆ ಕಿರುಕುಳ ಕೊಟ್ಟರು, ಏನೆಲ್ಲ ಕಾಟಗಳು ಕೊಟ್ಟರು, ಮಡಿವಾಳಪ್ಪ ಎಲ್ಲವನ್ನ ನುಂಗುದ ನುಂಗುದ ನುಂಗುದ.
ಮಡಿವಾಳಪ್ಪ ಎಲ್ಲವನ್ನ ಸಹಿಸಿದ. ಎಲ್ಲಿ ನಮ್ಮ ಅಫ್ಜಲ್ಪುರ ಒಂದು ಸಣ್ಣದಾಗಿರ್ತಕ್ಕಂಥ ಬಿದನೂರ ಗ್ರಾಮದೊಳಗೆ ಜನಿಸಿ ಇವತ್ತು ಕಡಕೋಳ ಗ್ರಾಮದೊಳಗೆ ಅರಳಿ ಇವತ್ತು ಸಗರನಾಡಿನ ತುಂಬೆಲ್ಲ ಆ ಮಡಿವಾಳಪ್ಪ ಮಹಾಜ್ಞಾನಿ ಪರಿಮಳವನ್ನು ಕೊಡಾಕತ್ತಾನ ಮಡಿವಾಳಪ್ಪ. ಅದಕ್ಕೆ ಗುರುವಿನ ಆಶೀರ್ವಾದ ಮಡಿವಾಳಪ್ಪ. ಅವನಿಗೆ ಯಾರು ಅವಮಾನ ಮಾಡಿದ್ರು ಮಡಿವಾಳಪ್ಪಗ, ಅವರೇ ಕರೆದು ಮಡಿವಾಳಪ್ಪಗ ಸನ್ಮಾನ ಮಾಡಿದ್ರು. ನೆನಪಿಟ್ಟುಕೊಳ್ಳಿ, ಗುರುವಿನ ಆಶೀರ್ವಾದ. ಮಡಿವಾಳಪ್ಪಗೆ ಯಾರು ಅವಮಾನ ಮಾಡಿದ್ರು ಅವರೇ ಕರೆದು ಸನ್ಮಾನ ಮಾಡಿದ್ರು. ಮಡಿವಾಳಪ್ಪಗೆ ಯಾರು ತಿರಸ್ಕಾರ ಮಾಡಿದ್ರು ಅವರೇ ಕರೆದು ಮಡಿವಾಳಪ್ಪನ ಪುರಸ್ಕಾರ ಮಾಡಿದ್ರು. ಮಡಿವಾಳಪ್ಪ ಇಲ್ಲಿ ಬರಬೇಡ, ಗೆಟ್ ಔಟ್ ಅಂದರು. ಅವ್ರ ಮುಂದೆ ಮಡಿವಾಳಪ್ಪ ಗೆಟ್ ಔಟ್ ಅಂದವ್ರ ಮುಂದೆ ಕಟ್ ಔಟ್ ಆಗಿ ನಿಂತವ ಕಡಕೋಳದ ಮಡಿವಾಳಪ್ಪ ಅಂತಕ್ಕಂಥ ನಾವು ನೆನಪಿಟ್ಕೋಬೇಕಾಗ್ತದ. ಅಂತ ಮಹಾಜ್ಞಾನಿ ಮಡಿವಾಳಪ್ಪನ ಆ ಒಂದು ಭಕ್ತಿಯನ್ನು ಕೂಡ ನೀವೆಲ್ಲ ಇಲ್ಲಿ ಅರ್ಪಣೆ ಮಾಡ್ತಾ ಮಡಿವಾಳಪ್ಪಗ. ನಿಮಗೆಲ್ಲ ಯಾವ ಆ ಗುರುವಿನ ಆಶೀರ್ವಾದ ಸದಾ ಇರಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಸತ್ಯಂ ಶಿವಂ ಸುಂದರಂ.